ಬೆಂಗಳೂರಿನ ದೇವನಹಳ್ಳಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ರಸ್ತೆ ಅವ್ಯವಸ್ಥೆಯ ಹಿನ್ನೆಲೆ ಏರ್‌ಪೋರ್ಟ್ ರಸ್ತೆ ಬಂದ್ ಮಾಡಿ ಗ್ರಾಮಸ್ಥರು ಹೋರಾಟಕ್ಕೆ ಮುಂದಾಗಿದ್ದಾರೆ. ಬೂದಿಗೆರೆ ಗ್ರಾಮದ ಹೊರವಲಯದಲ್ಲಿ ರಸ್ತೆ ಬಂದ್ ಮಾಡಿ ಗ್ರಾಮಸ್ಥರು ಪ್ರತಿಭಟನೆ ಮಾಡಿದ್ದಾರೆ. ಬೂದಿಗೆರೆ ಕ್ರಾಸ್ನಿಂದ ಮೈಲನಹಳ್ಳಿವರೆಗೆ ರಸ್ತೆ ಕಾಮಗಾರಿಯನ್ನ ಕೆಆರ್ಡಿಸಿಎಲ್ ಸಂಸ್ಥೆ ಕೈಗೊಂಡಿದ್ದು, 8 ವರ್ಷಗಳಿಂದ ರಸ್ತೆ ಕಾಮಗಾರಿ ಆಮೆಗತಿಯಲ್ಲಿ ಸಾಗುತ್ತಿದೆ. ರಸ್ತೆಯ ಈ ಅವ್ಯವಸ್ಥೆಯಿಂದ ಹಲವು ಸಾವು ನೋವುಗಳು ಉಂಟಾಗಿವೆ. ಪ್ರತಿಭಟನೆಯ ಹಿನ್ನೆಲೆ ಏರ್‌ಪೋರ್ಟ್ಗೆ ತೆರಳುತ್ತಿರುವ ಪ್ರಯಾಣಿಕರು ದಾರಿ ಬಿಡುವಂತೆ ಪ್ರತಿಭಟನಾಕಾರರಲ್ಲಿ ಗೋಗರೆದಿದ್ದಾರೆ. ಏರ್‌ಪೋರ್ಟ್ ರಸ್ತೆಯಲ್ಲಿ 2 ಕಿಲೋಮೀಟರ್ಗೂ ಹೆಚ್ಚು ದೂರ ಟ್ರಾಫಿಕ್ ಜಾಮ್ ಉಂಟಾಗಿದ್ದು, ಈ ವೇಳೆ ಪೊಲೀಸರು ಮತ್ತು ಪ್ರತಿಭಟನಾಕಾರರ ನಡುವೆ ವಾಗ್ವಾದಗಳು ನಡೆದಿವೆ.
ಏನ್ ಕೊಡಲ್ಲ. ಆಮೇಲೆ ನಿಮ್ ಹೋರಾಟನ ನೀವು ಯಾವ ತರ ಡಿಸೈಡ್ ಮಾಡ್ತೀರಿ ಮಾಡಿ. ದಯಮಾಡಿ ಸಾರ್ವಜನಿಕರು ಏರ್ಪೋರ್ಟ್ಗೆಲ್ಲ ಹೋಗ್ತಾ ಇದ್ರೆ ಅವ್ರಿಗೆ ಸ್ವಲ್ಪ ಅನುಕೂಲ ಮಾಡಿಕೊಡಿ. ನಿಮ್ಗೆ ಅನುಕೂಲ ಮಾಡಿಕೊಡೋದಕ್ಕೆ
ಬೆಂಗಳೂರಿನ ದೇವನಹಳ್ಳಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ರಸ್ತೆ ಅವ್ಯವಸ್ಥೆಯ ಹಿನ್ನೆಲೆ ಏರ್‌ಪೋರ್ಟ್ ರಸ್ತೆ ಬಂದ್ ಮಾಡಿ ಗ್ರಾಮಸ್ಥರು ಹೋರಾಟಕ್ಕೆ ಮುಂದಾಗಿದ್ದಾರೆ. ಬೂದಿಗೆರೆ ಗ್ರಾಮದ ಹೊರವಲಯದಲ್ಲಿ ರಸ್ತೆ ಬಂದ್ ಮಾಡಿ ಗ್ರಾಮಸ್ಥರು ಪ್ರತಿಭಟನೆ ಮಾಡಿದ್ದಾರೆ. ಬೂದಿಗೆರೆ ಕ್ರಾಸ್ನಿಂದ ಮೈಲನಹಳ್ಳಿವರೆಗೆ ರಸ್ತೆ ಕಾಮಗಾರಿಯನ್ನ ಕೆಆರ್ಡಿಸಿಎಲ್ ಸಂಸ್ಥೆ ಕೈಗೊಂಡಿದ್ದು, 8 ವರ್ಷಗಳಿಂದ ರಸ್ತೆ ಕಾಮಗಾರಿ ಆಮೆಗತಿಯಲ್ಲಿ ಸಾಗುತ್ತಿದೆ. ರಸ್ತೆಯ ಈ ಅವ್ಯವಸ್ಥೆಯಿಂದ ಹಲವು ಸಾವು ನೋವುಗಳು ಉಂಟಾಗಿವೆ. ಪ್ರತಿಭಟನೆಯ ಹಿನ್ನೆಲೆ ಏರ್‌ಪೋರ್ಟ್ಗೆ ತೆರಳುತ್ತಿರುವ ಪ್ರಯಾಣಿಕರು ದಾರಿ ಬಿಡುವಂತೆ ಪ್ರತಿಭಟನಾಕಾರರಲ್ಲಿ ಗೋಗರೆದಿದ್ದಾರೆ. ಏರ್‌ಪೋರ್ಟ್ ರಸ್ತೆಯಲ್ಲಿ 2 ಕಿಲೋಮೀಟರ್ಗೂ ಹೆಚ್ಚು ದೂರ ಟ್ರಾಫಿಕ್ ಜಾಮ್ ಉಂಟಾಗಿದ್ದು, ಈ ವೇಳೆ ಪೊಲೀಸರು ಮತ್ತು ಪ್ರತಿಭಟನಾಕಾರರ ನಡುವೆ ವಾಗ್ವಾದಗಳು ನಡೆದಿವೆ.
ಸ್ಥಳೀಯ ಅಧಿಕಾರಿಗಳಿಗೆ ಮಾಡಿದ್ವಿ, ಸ್ಟೇಷನ್ಗೆ ಎಲ್ಲರೂ ಕೂಡ ಮಾಡಿದೀವಿ. ನಾವು ಶಾಂತಿಯುತವಾಗೇ ಮಾಡ್ತಾ ಇದೀವಿ. ಆದ್ರೂ ಕೂಡ ನಾವು ಪೊಲೀಸರ ಬಗ್ಗೆ ಗೌರವ ಇದೆ. ಆದ್ರೂ ಕೂಡ ಬಂದು FIR book ಮಾಡ್ತೀವಿ ಅಂತ ಎಲ್ಲರೂ ಕೂಡ ವಿಡಿಯೋ ತಗೊಂಡು ಇಲ್ಲಿ ಇರ್ತಕ್ಕಂಥ ಕೂಡ ಚದುರಿಸಂತದ್ದು ಕೂಡ ಆಗ್ತಿದೆ. ದಯವಿಟ್ಟು ನಾವು ಯಾರ ವಿರುದ್ಧನೂ ಕೂಡ ಅಲ್ಲ, ನಮ್ಗಾಗಿರ್ತಕ್ಕಂಥ ಅನ್ಯಾಯ ನಮ್ಮ ಹತ್ರ ಪೂರ್ತಿ ದಾಖಲೆ ಇದೆ. ಎಷ್ಟು ಜನ ಸತ್ತಿದ್ದಾರೆ ಈ ರೋಡಲ್ಲಿ ಬಿದ್ದು, ಎಷ್ಟು ಗಾಡಿ ಹೋಗಿದೆ ಅಂತಕ್ಕಂಥದ್ದು ಕೂಡ ಎಲ್ಲ ಮಾಹಿತಿ ಇದೆ. ನಾವೆಲ್ಲವನ್ನೂ ಕೂಡ KDSL ಕೂಡ ಕೊಟ್ಟಿದ್ದೀವಿ, ಸ್ಥಳೀಯ ಸ್ಟೇಷನ್ ಕೂಡ ಎಲ್ಲದಕ್ಕೂ ಕೊಟ್ಟು ಕೂಡ ಇವತ್ತಿನ ದಿನ ನಾವು ಇಷ್ಟೆಲ್ಲ ನಾವು ಸುಮಾರು 2.5 ವರ್ಷದ ಹಿಂದೆ ಕೂಡ ಸ್ಟ್ರೈಕ್ ಮಾಡಿದ್ವಿ. ಅವತ್ತು ಕೂಡ ಬಂದು ನಿಮ್ಗೆ ಇನ್ನೊಂದು ತಿಂಗಳು 2 ತಿಂಗಳಲ್ಲಿ ನಾವ್ ಏನಿದೆಯೋ ಎಲ್ಲ ಕ್ಲಿಯರ್ ಮಾಡ್ತೀವಿ ಅಂತ ಹೇಳೋಗಿದ್ದಾರೆ. ಮತ್ತೆ ಬಂದು ಇದೆಲ್ಲ ಆದ್ಮೇಲೆ ನಿನ್ನೆ ಮೊನ್ನೆ ಬಂದು ನಮ್ಗೆ ಇನ್ನೊಂದ್ ತಿಂಗಳು ಟೈಮ್ ಕೊಡಿ, 2 ತಿಂಗಳು ಟೈಮ್ ಕೊಡಿ, ಈ ತರ ಮತ್ತೆ ತಿರ್ಗಿ ಹೇಳೋಗ್ತಿದ್ದಾರೆ. ನಾವು ಕೊಡ್ತೀವಿ ಟೈಮ್ ಆಯ್ತು, ಇನ್ 2 ತಿಂಗಳೊಳಗಡೆ ಆ ಅಧಿಕಾರಿ ಆ ಸ್ಥಾನದಲ್ಲಿ ಇರ್ತಾರಾ? ಮತ್ತೆ ಇನ್ಯಾರನ್ನ ಕೇಳ್ಬೇಕು ನಾವು?
ಸೊ ಈಗಲೂ ಕೂಡ ನಿಮ್ಮ ಭರವಸೆನೇ ಆದ್ರೆ ಮುಂದಿನ ನಿಮ್ಮ ನಡೆ ಏನಾಗಿರುತ್ತೆ ಅಂತ ಹೇಳಿ.
ನಮಗೆ ಅಧಿಕಾರಿಗಳು ಪೂರ್ತಿ ಬರಬೇಕು, ಲಿಖಿತ ರೂಪದಲ್ಲಿ ನಮಗೆ ಏನ್ ಮಾಡ್ತೀವಿ, time to time, date to date, ಈ ಡೇಟ್ ನಲ್ಲಿ ನಾವು ಈ ರೋಡ್ ನ ಮುಗಿಸ್ಕೊಡ್ತೀವಿ. ಏನ್ ನಾವ್ ಲ್ಯಾಂಡ್ ಅಕ್ವೇಷನ್ ಅದು ಇದು ಎಲ್ಲ ಅಧಿಕಾರಿಗಳು ಗೊತ್ತಿದೆ, ಈ ಲ್ಯಾಂಡ್ ಏನಿದೆ ಏನಾಗ್ತಿದೆ ಅಂತ ಎಲ್ಲ ಗೊತ್ತಿದೆ. ಅವ್ರ ಅಧಿಕಾರಿಗಳು ನೇಮಕ ಮಾಡಿದಾರಲ್ವಾ, ಎಲ್ಲ ಗೊತ್ತಿದ್ದು ಕೂಡ ಅವ್ರು ಆ ಕ್ಲಿಯರ್ ಮಾಡ್ಲಿಲ್ಲ. ಈ ಯಾರು ಕ್ಲಿಯರ್ ಮಾಡ್ಬೇಕು? ರೈತರ ಕ್ಲಿಯರ್ ಮಾಡ್ಬೇಕು. ಅಧಿಕಾರಿ ಸಂಬಂಧಪಟ್ಟ ಅಧಿಕಾರಿಗಳು ಬರ್ಬೇಕು, ಇಲ್ಲಿ ರೋಡ್ ಆಗ್ತಿದೆ ಬರ್ಬೇಕು, ಅಲ್ಲಿ ಏನ್ ಪ್ರಾಬ್ಲಮ್ ಇದೆ ಕ್ಲಿಯರ್ ಮಾಡಿ ಅವ್ರು ಮಾಡ್ಕೊಂಡಂತದ್ದು ಅವ್ರು ರಿಸ್ಕ್ ತಗೊಬೇಕು. ನಾವು ಪ್ರತಿಭಟನೆ ಮಾಡಿದಾಗ ಈ ರೈತರು ನಮ್ಗೆ ಲ್ಯಾಂಡ್ ಬಿಡ್ತಿಲ್ಲ, ಆ ರೋಡ್ ಸಮಸ್ಯೆ ಇದೆ, ಯಾರು ಮಾಡ್ಬೇಕದೆಲ್ಲಾನು? ಅಧಿಕಾರಿಗಳು ಅಂತ ಅದಕ್ಕಾಗಿ ನೇಮಿಸಿದ್ದಾರೆ. ಅವರೇ ಅದನ್ನ ಕ್ಲಿಯರ್ ಮಾಡಿ ಏನಿದೆ ತುರ್ತವಾಗಿ ನಮ್ಗೆ ಈಗ ಅಧಿಕಾರಿಗಳೆಲ್ಲ ಕೂಡ ಬರ್ಬೇಕಿಲ್ಲಿ ಬಂದು ಲಿಖಿತ ರೂಪದಲ್ಲಿ ನಾವ್ ಇಂತಿಂತ ಕಾರ್ಯ ಇಷ್ಟು ದಿನದಲ್ಲಿ ಸ್ವೀಕರಿಸಕ್ ನಾವು ರೆಡಿ ಇದೀವಿ.
ಮನೆ ಮನೆ ಜೋಳಿಗೆ ಇಟ್ಬಿಟ್ಟು ನಮ್ ಕಾಸಲ್ಲಿ ನಾವೇ ಗುಂಡಿ ಮುಚ್ಚಿಬಿಟ್ಟು ಟಾರ್ ಹಾಕ್ಸ್ತೀರಿ ಡಾಂಬರ್. ಇದು ಇವತ್ತು ಏನಾದ್ರು ಇದು ಮಾಡಿಲ್ಲ, ನೆಕ್ಸ್ಟ್ ಹೋರಾಟ ನಮ್ದು ಅದೇ. ಪ್ರತಿ ಹಳ್ಳಿಯಲ್ಲೂ ಪ್ರತಿ ಮನೆ ಮನೆಗೂ ನಾವು ಜೋಳಿಗೆ ಹಿಡಿದ್ಬಿಟ್ಟು ನಮ್ ಕಾಸಲ್ಲೇ ನಾವು ಗುಂಡಿ ಮುಚ್ಚಿಬಿಟ್ಟು ಸಾರ್ವಜನಿಕ ಅನುಕೂಲ ಮಾಡ್ಕೊಡ್ತಾ ಇದೀರಿ. ಏನಕ್ಕೆ ಈ ಸರ್ಕಾರ ಜನದ ಪರ ಇದೆಯಾ, ಯಾರ ಪರ ಇದೆ? ಸುಮ್ಮನೆ ವೇಸ್ಟ್. ನಮ್ ಟ್ಯಾಕ್ಸ್ ದುಡ್ಡೆಲ್ಲ ಯಾರಿಗೆ ಹೋಗ್ತಾ ಇದೆಯೋ ಗೊತ್ತಿಲ್ಲ. ಈ ಟ್ಯಾಕ್ಸ್ ದುಡ್ಡು ಇಂಥ ಈಗ ನಾನು ಹೇಳ್ತಾ ಇರೋದು ಇನ್ನೊಂದು ಏರ್ಪೋರ್ಟ್ ರಸ್ತೆ ದಿನ ಲಕ್ಷಾಂತರ ಗಾಡಿ ಓಡಾಡುತ್ತೆ. ಆ ಟ್ಯಾಕ್ಸಿ ಡ್ರೈವರ್ ದಿನ ಆಕ್ಸಿಡೆಂಟ್ಗಳು ನಾವು ಹೋಗಿ. ಆಮೇಲೆ ಇದೊಂದು ಏನಂದ್ರೆ ಬ್ಯಾಕ್ ಗೇಟ್ ಬೇರೆ ಕನೆಕ್ಟಿವಿಟಿ ರೋಡ್ ಇದು. ವೈಟ್ ಫೀಲ್ಡ್ ಎಲೆಕ್ಟ್ರಾನಿಕ್ ಸಿಟಿಯಿಂದ ಎಲ್ಲಾ ವೆಹಿಕಲ್ ಇದೇ ರೋಡಲ್ಲೇ ಹೋಗ್ಬೇಕು.
ನೀವು ಅಧಿಕಾರಿ ವರ್ಗದ ಜೊತೆ ಕಮ್ಯುನಿಕೇಶನ್ ಮಾಡಿದಾಗ ಏನ್ ಹೇಳ್ತಾರೆ, ರೆಸ್ಪಾನ್ಸ್ ಮಾಡೋದು?
ಗಮನ ಸರ್, ನಮ್ಗೆ ಏನ್ ಗೊತ್ತಾ, ಸ್ಟ್ರೈಕ್ ಮಾಡಬೇಡಿ, ನಮ್ಗೊಂದ್ ತಿಂಗಳ ಟೈಮ್ ಕೊಡಿ, ಏನು ಕುಂಟು ನೆಪ ಹೇಳ್ಕೊಂಡೇ ಬರ್ತಾ ಇದ್ದಾರೆ. ಆಲ್ರೆಡಿ ಅವ್ರಿಗೇನು ರಿಕ್ವಿಸೇಷನ್ ಕೊಟ್ಟಿದ್ದೀರಿ, ಎಲ್ಲ ಕೊಟ್ಟು ಹೇಳಿದ್ರು ಅವ್ರೇನ್ ಗೊತ್ತಾ ಕುಂಟು ನೆಪ ಹೇಳ್ತಾ ಇದ್ದಾರೆ. ಈಗ ನಮ್ದು ಅಹೋಧರಣೆ ಏನ್ ಗೊತ್ತಾ, ನಮ್ದು ಷರತ್ತುಗಳು KDCL MD ಬರಬೇಕು, PWD minister ಬರಬೇಕು, ಆಮೇಲೆ ಅದೇ ಅಧ್ಯಕ್ಷರು ಯಾರೋ KDCL ಅಧ್ಯಕ್ಷರು ಬರಬೇಕು. ಇದಕ್ಕೆ ಸಂಬಂಧಪಟ್ಟಿದ್ದ ಅಧಿಕಾರಿಗಳೆಲ್ಲ ಬಂದು ಇಲ್ಲಿ ಲಿಖಿತ ಮೂಲವಾಗಿ ಹೇಳ್ಬಿಟ್ಟು ಇವತ್ತೇ ನಮ್ಗೆ ಕೆಲಸ ಸ್ಟಾರ್ಟ್ ಮಾಡಿ ಬೂದಿಗೆರೆ ಕ್ರಾಸ್ ಇಂದ ಏರ್ಪೋರ್ಟ್ ವರ್ಗು ಏನು ಟೆಂಡರ್ ಆಗಿದೆಯೋ ಟೆಂಡರ್ ಕಂಪ್ಲೀಟ್ ಮಾಡಿ ಆಡ್ಬೇಕು. ಕಂಪ್ಲೀಟ್ ಆಗೋ ಗಂಟೆ ನಾವು ಎದ್ದೇಳಲ್ಲ.
ಸರ್, ಕಳೆದ ಬಾರಿನೂ ಅವ್ರು ನೀವು ಪ್ರೊಟೆಸ್ಟ್
ಅಲ್ಲಿ ನವೆಂಬರ್ 11ರಲ್ಲಿ ಆಶ್ವಾಸನೆ ಕೊಟ್ಟಿರೋದು. ಆ ಆಶ್ವಾಸನೆ ಮೇಲೆ ಇದೇ ಪ್ರತಿಭಟನೆ ಏನ್ ಮಾಡಿದ್ರೆ ನಾವು.